ಸರ್ ನಮಸ್ಕಾರ, ನನ್ನ ಹೆಸರು ದಲಿತ ಚಳವಳಿ ನಾಗೇಶ್ ಅಂತ. ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಲ್ಲಿ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಏನಿವತ್ತು ಹೊಸಕೋಟೆಯಲ್ಲಿ ನಡೀತಾ ಇರೋಂಥ ಧರಣಿ ನಡೆತು, ಅದ್ರ ಇದು ವಿಷಯದಾಗಿ ಮಾತಾಡೋಕೆ ಬಂದಿದ್ದೀನಿ. ಇವಾಗ ಹೋಗಿದ್ರಿ ಡಿ ವೈ ಎಸ್ ಪಿ ಹತ್ರ ಮಾತಾಡಿದ್ರಿ. ಡಿ ವೈ ಎಸ್ ಪಿ ಏನು ಹೇಳ್ತಾರೆ, ಭರವಸೆ ಕೊಟ್ಟಿದ್ದಾರೆ, ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಆಮೇಲೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ ಅವರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಡಿ ವೈ ಎಸ್ ಪಿಗೆ ಮತ್ತು ಮಾಧ್ಯಮದ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದೇ ನಾಗರಾಜ್ನ ಏನಕ್ಕೆ ಟಾರ್ಗೆಟ್ ಮಾಡ್ತಾರೆ ಈ ಹೊಸಕೋಟೆಯಲ್ಲಿ ಅಂದರೆ, ಈ ಆರು ತಿಂಗಳಕ್ಕಿಂತ ಬೇಕು ಅಂತಲೇ ಅವರನ್ನು ಟ್ರಾನ್ಸ್ಫರ್ ಮಾಡ್ತಾರೆ ಇಲ್ಲಿಂದ. ಬೇಕು ಅಂತ ಏನು ಅವ್ರದ್ದೇನು ಅವಧಿ ಮುಗ್ದಿರಲ್ಲ ಅಥವಾ ಯಾವುದೇ ರೀತಿ ರಿಮಾರ್ಕ್ ಇರಲ್ಲ, ಬೇಕು ಅಂತಲೇ ಯಾವುದೇ ಕಾರಣ ಇಲ್ದ್ರೇ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿರ್ತಾರೆ. ಅದನ್ನೇ ಇಟ್ಕೊಂಡು ಏನು ಮಾಡ್ತಾರೆ, ಮೇಲಧಿಕಾರಿ ಗಮನಕ್ಕೆ ಮತ್ತು ಹೋಮ್ ಮಿನಿಸ್ಟರ್ ಗಮನಕ್ಕೆ ತಂದು ಅವರು ಆ ವರ್ಗಾವಣೆನ ರದ್ದುಪಡಿಸಿ ತಿರುಗಿ ಇಲ್ಲೇ ರಿವೋಕ್ ಮಾಡ್ತಾರೆ. ರಿವೋಕ್ ಮಾಡೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಬೇಕು ಅಂತಲೇ ಇಲ್ಲಿರೋಂಥ ಕುತಂತ್ರಿಗಳು, ಜಾತಿವಾದಿಗಳು ಅವರನ್ನು ಏನಾದರೂ ಮಾಡಿ ಇಲ್ಲಿಂದ ಖಾಲಿ ಮಾಡಿಸ್ಬೇಕು, ಅವ್ರಿಗೆ ಅವ್ರ ಮೇಲೆ ಏನಾದರೂ ಕಪ್ಪು ಚುಕ್ಕೆ ತರಬೇಕು ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ಇದನ್ನೆಲ್ಲ ಹುನ್ನಾರ ಮಾಡಿಬಿಟ್ಟು ಗಾಂಜಾ ಪೆಡ್ಲರ್ ಅಂತ ಹೇಳ್ಬಿಟ್ಟು ಹೊಸ್ದಾಗಿ ಕ್ರಿಯೇಟ್ ಮಾಡಿದ್ದಾರೆ. ಯಾವುದೇ ಥರ ಗಾಂಜಾ ವ್ಯವಹಾರ ಮಾಡೋದಕ್ಕೆ ಇವ್ರ ಹತ್ರ ಎವಿಡೆನ್ಸ್ ಇಲ್ಲ. ಬ್ಲೈಂಡಾಗಿ ಅದು ಅದಕ್ಕೆ ಏನು ಗೊತ್ತಿಲ್ಲದ್ರೇ ಬ್ಲೈಂಡಾಗಿ ಅವ್ರ ಮೇಲೆ ಆಪಾದನೆ ಮಾಡ್ತಾಯಿದ್ದಾರೆ. ಇದಕ್ಕೆ ಇವಾಗ ಡಿ ವೈ ಎಸ್ ಹತ್ರ ಮಾತಾಡಿದ್ರಿ, ಇದೇನನ್ನ ಇದೇ ಥರ ದಲಿತ ಅಧಿಕಾರಿಗಳ ಮೇಲೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಅಣ್ಣ ವೆಂಕಟರಮಣ್ಣ ಹೇಳಿದ್ದಾರೆ, ಹೋರಾಟಕ್ಕೆ ಕರೆ ಕೊಟ್ಟರೆ ಈಗೇನು ದುಡ್ಡು ಕಾಸು ಇಸ್ಕೊಂಡು ಬೇರೆ ಥರ ಮಾತು ಮಾಡ್ತಾಯಿದ್ದಾರೆ, ಅವರೆಲ್ಲರ ವಿರುದ್ಧನೂ ಧರಣಿ ಮಾಡಬೇಕಾಗುತ್ತೆ, ಕಾನೂನು ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಮಾಧ್ಯಮದ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.